ದೇಶದಲ್ಲಿ ಯಾವುದೇ ವ್ಯಕ್ತಿ ತಪ್ಪು ಮಾಡಿದಾಗ ಆತನಿಗೆ ಶಿಕ್ಷೆ ಆಗೋದು ತುಂಬ ವಿರಳ. ಎಲ್ಲ ಹಣಬಲ ತೋಳ್ಬಲದಿಂದ ಜನ ಏನು ಮಾಡ್ತಾರೆ, ಈಗ ಎಲ್ಲ ತಪ್ಪಿಸ್ಕೊಳ್ತಾ ಇದ್ದಾರೆ. ಇದಕ್ಕೆ ನಮ್ಮ ದೇಶದ ರಾಜಕಾರಣ ಮತ್ತು ತೋಳ್ಬಲ, ಇದರಿಂದ ಯಾರಿಗೂ ನ್ಯಾಯ ಸಿಕ್ಕಲ್ಲ. ಒಂದು ವೇಳೆ ತಪ್ಪಿತಸ್ಥರೇನಾದರೂ ಸಿಕ್ಕಿದ್ರೆ ಅವರು ಹಣಬಲದಿಂದ ತೋಳ್ಬಲದಿಂದ ನುಳ್ಚ್ಕೊಬಿಡ್ತಾರೆ. ಬಡವರಿಗೆ ನ್ಯಾಯ ಖಂಡಿತ ಸಿಗಲ್ಲ. ಅದೇ ಸಾಹುಕಾರರಿಗೆ ನೋಡಿ ನ್ಯಾಯ ಎಷ್ಟು ಬೇಗ ಸಿಗುತ್ತೆ. ಯಾರೇ ತಪ್ಪು ಮಾಡಿದ್ರು ಅದು ಖಂಡನೀಯ ಅಲ್ವಾ? ಇದು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಆಗಿರುವಂಥ ದೊಡ್ಡ ಪಿಡುಗು ಮತ್ತು ದುರಂತ. ಈ ದುರಂತನ ಸರಿ ಮಾಡಬೇಕಾದ್ರೆ ಫಸ್ಟು ನ್ಯಾಯಾಂಗ ಸರಿಯಾಗಬೇಕು. ನ್ಯಾಯಾಂಗ ಸರಿಯಾಗಬೇಕಾದ್ರೆ ಏನು ಮಾಡಬೇಕಂದ್ರೆ, ನಮ್ಮ ಸಂವಿಧಾನದಲ್ಲಿ ನ್ಯಾಯ ಮಾಡೋಂಥ ಜಡ್ಜ್ಗಳು ಒಂದು ಕಡೆ ಅಪರಾಧಿ ತಗಲಾಕೊಂಡ್ರೆ ಮತ್ತೊಂದು ಕಡೆ ಅವ್ರನ್ನ ಏನು ಮಾಡ್ತಾರೆ, ಜಾಮೀನು ಮೇಲೆ ಬಿಡುಗಡೆ ಮಾಡ್ತಾರೆ. ಅವನು ಅಪರಾಧ ಮಾಡಿದ್ದಾನೆ ಅಂತ ಡೈರೆಕ್ಟಾಗಿ ಗೊತ್ತಾದ್ರೂ ಜಾಮೀನು ಮೇಲೆ ಬಿಡುಗಡೆ ಮಾಡೋದು ದೊಡ್ಡ ಅಪರಾಧ, ಅದು ಒಂಥರ ಅಪರಾಧನೇ. ಅದಕ್ಕೆ ಮೊನ್ನೆ ಸಂತೋಷ್ ಹೆಗ್ಡೆಯವರು ನಮಗೆ ಒಂದು ಹೇಳಿದ್ದಾರೆ, ಒಂದು ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ, ಪ್ರೆಸ್ ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ. ಈ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಫಸ್ಟು ಸರಿಯಾಗಬೇಕು ಅಂತ. ನ್ಯಾಯಾಂಗ ವ್ಯವಸ್ಥೆ ಸರಿಯಾದರೆ ಎಲ್ಲರಿಗೂ ಶಿಕ್ಷೆ ಆಗುತ್ತೆ ಅಂತ ಭಯ ಇದ್ದರೆ, ಈ ಸೌಜನ್ಯ ಕೇಸ್ನಲ್ಲಿ ತಗೊಳ್ಳಿ ನೀವು, ಅದು ಕೆಲವರು ಅಪರಾಧ ಮಾಡಿದ್ದಾರೆ ಅಂತ ಹೇಳ್ತಾರೆ, ಕೆಲವರು ಅವರು ಅಪರಾಧ ಮಾಡಿಲ್ಲ ಅಂತಾರೆ, ಪರ ವಿರೋಧ ಇದ್ದೇ ಇರ್ತದೆ. ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತಪ್ಪಿತಸ್ಥರು ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಮತ್ತು ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಬಲವರ್ಧನೆ ಆಗಬೇಕು. ಏನು ಮಾಡ್ತಾರೆ, ಒಬ್ಬ ಪೊಲೀಸ್ನವರು ಹಿಡ್ಕೊಂಬಂದು ಅವ್ರನ್ನ ಒಳಗಡೆ ಹಾಕಿದ್ರೆ ಅವ್ರನ್ನ ತಮ್ಮ ಇಚ್ಛಾಶಕ್ತಿಗೆ ಅನುಗುಣವಾಗಿ ರಾಜಕೀಯ ಬಳಸ್ಕೊಂಡು ಪ್ರೇರಿತವಾಗಿ ಅವ್ರನ್ನ ಬಿಡುಗಡೆ ಮಾಡ್ತಾರೆ. ಇದು ಒಂಥರ ದುರಂತ. ಆದರೆ ಈ ಬಡವರಿಗೆ ನ್ಯಾಯ ಸಿಗೋದು ಬಹಳ ವಿರಳ. ಇದು ನೀವು ಒಪ್ಕೋಬೇಕು. ಮಾಧ್ಯಮದ ಮುಖಾಂತರ ನಾನು ಈ ಕರ್ನಾಟಕ ಜನತೆ ಮತ್ತು ಈ ದೇಶದ ಜನತೆಗೆ ಹೇಳೋದಂದರೆ, ತಪ್ಪಿತಸ್ಥರಿಗೆ ಶೀಘ್ರವೇ ಕಾನೂನು ಮುಖಾಂತರ ಶಿಕ್ಷೆ ಆಗಬೇಕು. ಒಬ್ಬರು ಜಾಮೀನು ಕೊಡ್ತಾರೆ, ಇನ್ನೊಬ್ಬರು ಜಾಮೀನು ರದ್ದು ಮಾಡ್ತಾರೆ. ಇದೆಲ್ಲ ತಪ್ಪಾಗಿದೆ. ಆದ್ದರಿಂದ ನೀವು ಮಾಧ್ಯಮದವರು ದಯವಿಟ್ಟು ನಿಮ್ಮಲ್ಲಿ ಒಂದು ಕಳಕಳಿ ಮನವಿ ಏನಂತ ಹೇಳಿದ್ರೆ, ಯಾರೇ ತಪ್ಪು ಮಾಡಿದ್ರೆ ಅದನ್ನು ನೀವು ಎತ್ತಿಡಿಬೇಕು, ಶಿಕ್ಷೆ ಕೊಡೋ ಥರ ನೀವು ಮಾಡಬೇಕು. ನಿಮ್ಮಿಂದ ಬಿಟ್ಟರೆ ಬೇರೆ ಯಾರಿಗೂ ಆಗಲ್ಲ. ಈ ರಾಜಕಾರಣಿಗಳೇ ಆಗಲಿ, ಅಧಿಕಾರಿಗಳೇ ಆಗಲಿ, ತೋಳ್ಬಲ ಹಣಬಲ ಇರೋರು ಎದುರೋದು ಯಾರಿಗೆ? ಮಾಧ್ಯಮಗಳ ಮುಖಾಂತರ ಮಾಧ್ಯಮದವ್ರಿಗೆ ಮಾತ್ರ ಎದುರ್ತಾರೆ. ಆದರೆ ಈಗ ಮಾಧ್ಯಮ ಏನಾಗಿದೆ ಅಂದರೆ, ಈ ಒಂದು ವಿಷಯನ ತೋರಿಸಿದ್ದೇ 108 ಸಾರಿ ತೋರಿಸ್ತಾರೆ. ಅದು ಒಂದು ಮಾಧ್ಯಮದ ತಪ್ಪಿದೆ. ನಾನು ಈ ಮಾಧ್ಯಮಕ್ಕೆ ಮನವಿ ಮಾಡೋದೇನೆಂದರೆ, ಒಂದು ವಿಷಯ ಶ್ರೀರಾಮನು ಕಾಡಿಗೆ ಹೋದನು ಅನ್ನೋದನ್ನ ಅದು ಬಿಟ್ಬಿಡ್ಬೇಕು. ಅದನ್ನು 50 ಸಾರಿ ಶ್ರೀರಾಮನು ಕಾಡಿಗೆ ಹೋದನು, ಶ್ರೀರಾಮನು ಕಾಡಿಗೆ ಹೋದನು ಅಂತ ಅದು ಹೇಳೋದು ಭಾಳ.
ಕತ್ತಲಲ್ಲಿ ಕರಿಬೇಕು ಹುಡುಕ್ದಂಗಿದು. ಪೊಲೀಸ್ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ ಇವೆರಡೂ ಸರಿಯಾಗಿ ಕೆಲಸ ಮಾಡಿದರೆ ಇವು ಯಾವ ಅಂಡರಲ್ಲಿ ಮಾಡ್ತಾರೆ?
ಎಲ್ಲ ಪ್ರಭಾವಶಾಲಿಗಳ ಅಂಡರಲ್ಲಿ ಕೆಲಸ ಮಾಡ್ತಾವೆ ಅಂತ ಅರ್ಥ ಇದ್ರದ್ದು. ಯಾವುದೇ ಹೆಣ್ಮಗಳು ಯಾರೇ ಆಗಿರಲಿ, ಶ್ರೀಮಂತಲೇ ಆಗಿರಲಿ ಬಡವರಲ್ಲೇ ಆಗಿರಲಿ, ಅವಳು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು. ಅದರಲ್ಲಿ ಶ್ರೀಮಂತರು ಬಡವರು ಎಲ್ಲ ಅಂತ ಇಲ್ಲ, ಎಲ್ರಿಗೂ ನೋವು ನೋವೇ. ಆದರೆ ಗೊತ್ತಾಗ್ತದೆ ಅಲ್ಲಿ ಏನು ಪೊಲೀಸ್ ವ್ಯವಸ್ಥೆ, ಸ್ಥಳೀಯ ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಿದರೆ ಇವತ್ತು ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ. ಇನ್ನೊಂದು ನ್ಯಾಯಾಂಗ ವ್ಯವಸ್ಥೆ, ಇವತ್ತು ನಾವು ಬ್ರಹ್ಮನಿರಸನಾಗಿದ್ದೀವಿ, ಉಳ್ಳವ್ರಿಗೊಂದು ಇಲ್ಲದವ್ರಿಗೊಂದು ನ್ಯಾಯ. ಧರ್ಮ ನಂಬ್ಕೊಂಡು ಹೋಗ್ತೀವಿ ನಾವು, ಧರ್ಮನ ಎಲ್ಲಿದೆ ಧರ್ಮ? ಇವತ್ತು ಮಹಿಳಾ ದಿನಾಚರಣೆ ಪ್ರಯುಕ್ತ ನೀವು ಮಾಡ್ತಾ ಇದ್ದೀರಿ, ಭಾಳ ಸಂತೋಷ. ನಾವು ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಇವತ್ತು ಅಲ್ಲಿ ಜನಾರ್ದನ್ ಪೂಜಾರಿ ಅವರು ಧ್ವನಿ ಎತ್ತಾ ಇದ್ದು ಸ್ವಲ್ಪ, ಅವ್ರ ಧ್ವನಿನೂ ನಿಂತೋಯ್ತು. ಯಾಕೆ ನಿಂತೋಯ್ತು ಗೊತ್ತಿಲ್ಲ ನಮಗೆ. ಇವತ್ತು ಯಾರೇ ಒಬ್ಬ ಅಲ್ಲಿ ಬೆಳ್ತಂಗಡಿಯಲ್ಲಿ MLA ಆಗಬೇಕು ಅಂದರೆ, MP ಆಗಬೇಕು ಅಂದರೆ ಅವ್ರ ಕೃಪಾ ಕಟಾಕ್ಷ ಬೇಕು. ಅವ್ರ ಕೃಪಾ ಕಟಾಕ್ಷ ಇಲ್ಲದೆ ಯಾವನು MLA ಆಗಲ್ಲ, MP ಆಗಲ್ಲ ಅಲ್ಲಿ. ಇದು ವಾಸ್ತವ ಅಲ್ಲಿ ನಡೀತಾ ಇರೋದು. ಧರ್ಮಸ್ಥಳ ಅಂತಂದರೆ ನಾವು ಅಲ್ಲಿ ದೇವ್ರು ನಂಬಿದ್ದೀವಿ, ಯಾವ ವ್ಯಕ್ತಿ ನಂಬಿಲ್ಲ ಅಲ್ಲಿ. ಅಲ್ಲಿ ದೇವ್ರಿದ್ದಾನೆ, ಧರ್ಮ ಇದೆ, ಎಲ್ರಿಗೂ ನ್ಯಾಯ ಸಿಗ್ತದೆ ಅಂತ ಹೋಗೋದು ಅಲ್ಲಿಗೆ. ಇವತ್ತು ಎಲ್ರಿಗೂ ಗೊತ್ತಿದೆ ಅಲ್ಲಿ ಪೊಲೀಸ್ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ utterly failure, there is no doubt. ಸ್ಥಳೀಯ ಪೊಲೀಸ್ ವ್ಯವಸ್ಥೆ, ಸ್ಥಳೀಯ ನ್ಯಾಯಾಂಗ ವ್ಯವಸ್ಥೆ ಕರೆಕ್ಟಾಗಿ ಕೆಲಸ ಮಾಡಿದರೆ ಇವತ್ತು ಇದೆಲ್ಲ ಬೇಕಾಗಿರಲಿಲ್ಲ. ಎಲ್ಲವೂ ಉಳ್ಳವರು ಅಡಿಯಾಳಾಗಿದ್ದಾವೆ.
Thank you sir.
ನಾನೇ ಬಡವನು.
ಸರ್, ಇವಾಗ ಕರೆಂಟ್ ಇಶ್ಯೂ ನಿಮಗೆ ಗೊತ್ತೇ ಇರುತ್ತೆ ಏನು ನಡೀತಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ.
ಹೌದು.
ಸೊ ಇವಾಗ ಸಮೀರ್ ಅವರು ವಿಡಿಯೋ ಮಾಡಿದ್ದಾರೆ, ಮಾಡಿ ಅದು 39 ಮಿನಿಟ್ಸ್ ವಿಡಿಯೋ ಮಾಡಿರೋದು. ಅದು ಆಲ್ಮೋಸ್ಟ್ 1.8 ಕ್ರೋರ್ಸ್ ಇವಾಗ ವ್ಯೂಸ್ ಪಡೆದಿದೆ. ಸೊ ಅದ್ರ ಬಗ್ಗೆ ನೀವು ನೋಡಿದ್ರ ವಿಡಿಯೋ, ನಿಮ್ಮ ಅಭಿಪ್ರಾಯ ಏನು?
ಹೌದು, ನಾನು ನೋಡಿ, ಹೌದು, ನಾನು ವಿಡಿಯೋ ನೋಡಿದ್ದೀನಿ. ಬಟ್ ಇವಾಗ ಅವರು ಧ್ವನಿ ಎತ್ತಿದ್ದಾರೆ, ಅದ್ರ ಬಗ್ಗೆ ಅನ್ಯಾಯ ಆಗಿದೆ, ಧ್ವನಿ ಎತ್ತಿದ್ದಾರೆ. ಧ್ವನಿ ಎತ್ತೋರ್ ಬಗ್ಗೆ ಇಟ್ಕೊಳ್ಳೋದಲ್ಲ, ಅದು ಏನಕ್ಕಾಗಿದೆ ಅದನ್ನು ಕ್ಲಾರಿಟಿ ಕೊಟ್ಟರೆ ಧ್ವನಿನೇ ಎತ್ತಿರಲಿಲ್ಲ ಅವರು. ಇವಾಗ ಅವರು ಅದನ್ನು ಕ್ಲಿಯರ್ ಮಾಡಿದ್ರೆ, ನಮ್ಮ ಕರ್ನಾಟಕ ಗೌರ್ಮೆಂಟ್ ಅದನ್ನು ಕ್ಲಾರಿಟಿ ಕೊಟ್ಟಿದ್ದಿದ್ರೆ ಯಾರು ಧ್ವನಿನೇ ಎತ್ತಿರಲಿಲ್ಲ. ಧ್ವನಿ ಎತ್ತೋದು ತಪ್ಪೇನಲ್ಲ ಅವ್ರು ಎತ್ತಿರೋದು, ಬಟ್ ಅವ್ರು ಕ್ಲಾರಿಟಿ ಕೊಟ್ಟಿರ್ಬೇಕಿತ್ತಲ್ಲ. ಏನು ತಪ್ಪು ಮಾಡ್ತಾ ಇದ್ರೆ ನಾವು ತಪ್ಪು ಅಂತ ಹೇಳ್ಬೋದು, ಬಟ್ ಕರ್ನಾಟಕ ಗೌರ್ಮೆಂಟ್ ಅದು ಕರೆಕ್ಟಾಗಿ ಅವರೇ ಮಾಡಿದ್ದೀರ, ತಪ್ಪು ಕರೆಕ್ಟಾಗಿ ಸರಿಪಡಿಸಿದ್ರೆ ಅವ್ರು ಧ್ವನಿನೇ ಎತ್ತಿರಲ್ವಲ್ಲ ಯಾರು. ಧ್ವನಿ ಎತ್ತೋದು ತಪ್ಪಲ್ವಲ್ಲ. ಈ ಥರ ಮಾಡಿದ್ರೆ ನೆಕ್ಸ್ಟ್ ಯೂತ್ಗಳು ಯಾರು ಧ್ವನಿನೇ ಎತ್ತಲ್ಲ ಈ ಥರ ಮಾಡಿದ್ರೆ ಅವರು. ನೆಕ್ಸ್ಟ್ ಯಾರೋ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ಬಿಡಪ್ಪ ಕರ್ನಾಟಕ ಗೌರ್ಮೆಂಟ್ ನಮ್ಮನ್ನೇ ಅರೆಸ್ಟ್ ಮಾಡೋದು, ನಾವ್ಯಾಕೆ ಧ್ವನಿ ಎತ್ತಬೇಕು ಅಂತ, ತಪ್ಪು ಇದು.
ಸರ್, ಇವಾಗ ಅವ್ರನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ರಾತ್ರಿ 10:45ಗೆಲ್ಲ ಪೊಲೀಸರು ಅರೆಸ್ಟ್ ವಾರೆಂಟ್ ಎಲ್ಲ ಇಶ್ಯೂ ಮಾಡಿದ್ದಾರೆ. ಅದು ನಿಮ್ಗೆ ಎಷ್ಟು ಮಾತ್ರ ಸರಿ ಅನಿಸ್ತಿದೆ?
ಅದು ಫಸ್ಟ್ ಅವ್ರು ಕ್ಲಾರಿಟಿಯಿಂದ ತೊಗೊಂಡು ಇದು ಮಾಡ್ಬೇಕು ಸರ್. ಇವಾಗ ಯಾವಾಗ ಬೇಕಾದ್ರೆ ನೈಟ್ ಆ್ಯಂಡ್ ನೈಟೇ ಮಾಡಿಬಿಟ್ರು ಹಂಗೆ ಮಾಡ್ಕೊಂಬೇಕು, ಯಾಕೆಂದರೆ ಅವ್ರು ಬೆಳಿಗ್ಗೆ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಹಂಗೆ ಅಂತ ಮಾಡಿದ್ದಾರೆ. ಬಟ್ ಅವ್ರು ಕ್ಲಾರಿಟಿ ಕೊಡ್ಬೇಕು. ಅವರು ಪಬ್ಲಿಕ್ಕಾಗಿ ಯಾವ ರೀತಿ ಯೂಟ್ಯೂಬಲ್ಲಿ ಹೇಳಿದಾರೋ, ಸೊ ಇವರು ಗೌರ್ಮೆಂಟ್ ಹತ್ರ ಕ್ಲಾರಿಟಿ ಕೊಡಬೇಕು, ನಾವು ಈ ಥರ ಇದಕ್ಕೋಸ್ಕರ ಮಾಡಿದ್ದೀವಿ, ಇದೆಲ್ಲ ಕ್ಲಿಯರ್ ಆಗಿದೆ ಆಲ್ರೆಡಿ ಗೌರ್ಮೆಂಟಲ್ಲಿ, ಇಲ್ಲ ಆಲ್ರೆಡಿ ಕೇಸ್ ಆಡಿ ಕ್ಲೋಸ್ ಆಗಿದೆ, ಬಟ್ ಅಟ್ಲೀಸ್ಟ್ ರೀಓಪನ್ ಮಾಡಿ ಯಾವ ರೀತಿ ಅಂತ ಕ್ಲಾರಿಟಿ ಕೊಟ್ಟರೆ ಜನಗಳಿಗೂ ಆರಾಮಿರುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಜನಗಳು ಬೇರೆ ರೀತಿ ನೆಗೆಟಿವ್ ತಿಳ್ಕೊತಾರೆ.
ಸರ್, ಈ ಕೇಸ್ ಬಗ್ಗೆ ಕೊನೆಯದಾಗಿ ನೀವೇನು ಹೇಳೋಕೆ ಇಷ್ಟಪಡ್ತೀರಾ?
ಸರ್, ಇದು ಆಗೋಗಿದೆ, ಓಕೆ ಒಪ್ಕೋತೀವಿ. ಬಟ್ ಆದರೆ ಇದು ಈ ಥರ ನೆಕ್ಸ್ಟ್ ಜನ್ರೇಷನ್ಗೆ ಪ್ರಾಬ್ಲಮ್ ಆಗಿ ಭಯ ಹುಟ್ಟುತ್ತೆ, ಒಬ್ರೊಬ್ರಿಗೂ ಒಬ್ರಿಗೆ ಭಯ ಹುಟ್ಟುತ್ತೆ, ಮನೆ ಹೆಣ್ಮಕ್ಳು ಹೆಂಗಪ್ಪ ಏನು ಅಂತ ಭಯ ಹುಟ್ಟುತ್ತೆ. ಸೊ ಕರೆಕ್ಟಾಗಿ ಗೌರ್ಮೆಂಟ್ ಅವ್ರು ಕರೆಕ್ಟಾಗಿ ಅದ್ರ ಬಗ್ಗೆ ಕರೆಕ್ಟಾಗಿ ಶಿಕ್ಷೆ ಕೊಡಿಸ್ರೆ ಸೊ ಮುಂದೆ ಇವಕ್ಕೆ ಟ್ರಸ್ಟ್ ಇರುತ್ತೆ ನಮ್ಮ ಗೌರ್ಮೆಂಟ್ ಮೇಲೆ. ಓಕೆ ಅಪ್ಪ, ನಮ್ಮ ಗೌರ್ಮೆಂಟ್ ವರ್ಕ್ ಮಾಡ್ತಿದೆ, ಯಾವುದೇ ದೊಡ್ಡ ವ್ಯಕ್ತಿ ಆಗಲಿ ಚಿಕ್ಕ ವ್ಯಕ್ತಿ ಆಗಲಿ, ಸೊ ವರ್ಕ್ ಮಾಡ್ತಿದೆ ಅವರು, ಯಾರೇ ಆಗಲಿ ಶಿಕ್ಷೆ ಕೊಡ್ತಾರೆ. ಆವಾಗ ಎಲ್ಲರೂ ಭಯ ಇರುತ್ತೆ ಒಂದು ಇದು ಮಾಡೋಕ್ಕೆ.
ಸರ್, ಇದು ಒಬ್ಬರು ಹೆಣ್ಮಗು ವಿಚಾರ ಅಲ್ಲ, ದಿನೇ ದಿನೇ ನಮ್ಮ ಕರ್ನಾಟಕ ಆಗಿರಲಿ ಇಲ್ಲ ಇಂಡಿಯಾಲೇ ಆಗಿರಲಿ ತುಂಬ ಕಡೆ ಇದು ವಿಚಾರಗಳು ಬರ್ತಿದೆ. ಆದರೆ ಎಲ್ಲೂ ಹೊರಗಡೆ ಅಷ್ಟು ಮಾತ್ರ ಬರ್ತಿಲ್ಲ. ಸೊ ನಮ್ಮ ಮನೆ ಹೆಣ್ಮಕ್ಳು ಎಷ್ಟು ಹುಷಾರಲ್ಲಿರಬೇಕು ಅಂತ ನೀವು ಬಯಸ್ತೀರಾ?
ಸರ್, ಇವಾಗ ನೀವು ನಾವೇ ಏನೇ ಆಗಲಿ ಸ್ವಲ್ಪ ಟೈಮ್ ಕೊಡಬೇಕು. ಇವಾಗ ಅವ್ರಿಗೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದಾರೆ, ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ನಮ್ಮ ಮೇಲೆ ಟ್ರಸ್ಟ್ ಇರಬೇಕು. ಸೊ ಅಟ್ಲೀಸ್ಟ್ ನಾವೇ ಒಂದು ನಿಮಿಷ ಟೈಮ್ ತೊಗೊಂಡು ಅವ್ರನ್ನ ಬಿಟ್ಟು ಬರೋದೇ ಆಗಲಿ, ಸದ್ಯಕ್ಕೆ ಅವ್ರು ಏನೋ ಬಸ್ ಸ್ಟಾಪಿಂದ ಇದ್ದರೆ ನಾವೇ ಕರ್ಕೊಂಬರೋದೇ ಮಾಡ್ಬೇಕು. ಈ ಫ್ರೆಂಡ್ಸ್ ಯಾರನ್ನ ಇದ್ದರೆ ನಾವು ಪಿಕಪ್ ಮಾಡ್ತೀವಿ, ಇದು ಮಾಡ್ತೀವಿ. ಸೊ ಹಂಗೆ ನಮ್ಮ ಮನೆಯವ್ರ ಹೆಣ್ಮಕ್ಳನ್ನ ಹೋದಾಗ ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು, ಸೊ ನಾವೇ ಕೇರ್ ತೊಗೋಬೇಕು ನಾವು.
ಆ ಮಗು ನ್ಯಾಯ ಸಿಕ್ಕಿದ್ರೆ ಸಾಕಪ್ಪ ಅಷ್ಟೇ, ಬೇರೆ ಇನ್ನೇನು ನಾವು ಇನ್ನೇನು ಹೇಳಲ್ಲ. ಇನ್ನೊಂದು ಸಾರಿ ಆ ಘಟನೆಗಳು ನಡೀಬಾರ್ದು, ಅದು ಎಸ್ಪೆಷಲಿ ಕರ್ನಾಟಕದಲ್ಲಿ ಅಲ್ವಾ?
ಸರ್, ನೀವು ಹೇಳಿದ್ರಿ ಎಲ್ಲೋ ಆಗಿದ್ರು ಯಾಕಂದ್ರೆ ನಮ್ಮಲ್ಲೇ ಆಗಿದೆ ಅಂತ ನೀವು ಹೇಳ್ತಾ ಇದ್ರಿ.
ಅದೇ ಎಲ್ಲೋ ಏನೋ ಆಗುತ್ತೆ, ಅದೆಲ್ಲ ಪ್ರಶ್ನೆ, ನಮ್ಮಲ್ಲಿ ಆಗಕೂಡ್ದು ಅಲ್ವಾ?
ಸರ್, ಇದು ಪ್ರತಿ ದಿವಸ ಪ್ರತಿಯೊಂದು ಕಡೆ ನಡೀತಿರೋ ಒಂದು ಚರ್ಚೆ ಹಾಗೂ ಪ್ರತಿಯೊಂದು ಕಡೆ ಇದು ಹೆಣ್ಮಕ್ಳ ಮೇಲೆ ಶೋಷಣೆ ಆಗ್ತಾನೇ ಇದೆ. ಸೊ ಅದ್ರ ಬಗ್ಗೆ, ನಮ್ಮ ಮನೆ ಹೆಣ್ಮಕ್ಳ ಬಗ್ಗೆ, ಸೊ ಅದು ಆ ವಿಚಾರವಾಗಿ ನಿಮ್ಮ ಅನಿಸಿಕೆ ಏನು?
ಹಾಂ, ಅದೇ ಈ ಘಟನೆಗಳು ಆಗಲೇಬಾರ್ದು. ತಕ್ಕ ಶಿಕ್ಷೆ, ಕಠಿಣವಾದ ಶಿಕ್ಷೆ ಕೊಡಬೇಕು. ಏನು ಹೇಳಿ, ಅದು ಯಾರೇ ಆಗಿರಲಿ ಏನೇ ಆಗಿರಲಿ ಕಠಿಣವಾದ ಶಿಕ್ಷೆ ಸಿಗಬೇಕು. ಅವಾಗ ಮತ್ತೊಬ್ಬರು ಅದ್ರ ಬಗ್ಗೆ ಕೇರ್ ತೊಗೊಂಡು ಬೇರೆ ಇದು ಮಾಡೋಕ್ಕೆ ಬರಲ್ಲ, ಈ ಥರ ಘಟನೆಗಳು ನಡೆಯೋಕ್ಕೆ ಅವಕಾಶ ಸಿಗಲ್ಲ ಅಲ್ವಾ? ಅದು ಫಾಲೋಅಪ್ ಮಾಡಿ ದಯವಿಟ್ಟು, ಹೆಚ್ಚಿಗೆ ಹೆಚ್ಚಿಗೆ ಕಾಂಟ್ಯಾಕ್ಟ್ ಮಾಡಿ ಅದು ನ್ಯಾಯ ಸಿಗಲಿ. ಮೊನ್ನೆನೂ ನ್ಯೂಸ್ ನೋಡಿದೆ, ಅದು ಮಾತಾಡ್ತಾಯಿದ್ರು ಸಂಸ್ಥೆ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಬಿಡ್ತು.
Thank you.
ಇದು ಒಂದು ಯಾವಾಗ? ಅಯ್ಯೋ ಸಾರ್, ಈ ಮೂಡಾದ್ರು ನೋಡಿ ಎಷ್ಟು ಬೇಗ ಕ್ಲಿಯರೆನ್ಸ್ ತಗೊಬಿಟ್ರು. ಇದ್ಯಾಕೆ ಕ್ಲಿಯರೆನ್ಸ್ ತೊಗೊಂಡಿಲ್ಲ?
ಅಲ್ಲಿ ಪೊಲೀಸ್ನವ್ರದ್ದು ಏನು ನಡೆಯಲ್ಲ.
ಅಲ್ಲ, ಇವಾಗ ಮೂಡಾವ್ರದ್ದು ಅಟ್ ಪ್ರೆಸೆಂಟ್ ಕ್ಲಿಯರ್ ಕೊಟ್ಬಿಟ್ರು.